Mallayya Mallayya Sri Giri Mallayyana Nodona Banni, ಮಲ್ಲಯ್ಯನ ನೋಡುನ ಬನ್ನಿ. ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚೆನ್ನ ಮಲ್ಲ, ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚೆನ್ನ ಮಲ್ಲ.
Mallayya Mallayya Sri Giri ಮಲ್ಲಯ್ಯನ ನೋಡುನು ಬನ್ನಿ, ಮಲ್ಲಯ್ಯನ ನೋಡುನು ಬನ್ನಿ. ಎಲ್ಲ ದೇವರಿಗೆ ಒಡಿಯ ಬಲ್ಲಿದನೋ ಚೆನ್ನ ಮಲ್ಲ, ಎಲ್ಲ ದೇವರಿಗೆ ಒಡಿಯ ಬಲ್ಲಿದನೋ ಚೆನ್ನ ಮಲ್ಲ.
Mallayya Mallayya Sri Giri ಮಲ್ಲಯ್ಯನ ನೋಡುನ ಬನ್ನಿ, ಮಲ್ಲಯ್ಯನ ನೋಡುನ ಬನ್ನಿ. ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚೆನ್ನ ಮಲ್ಲ, ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚೆನ್ನ ಮಲ್ಲ.
ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡುನು ಬನ್ನಿ, ಮಲ್ಲಯ್ಯನ ನೋಡುನು ಬನ್ನಿ. ಎಲ್ಲ ದೇವರಿಗೆ ಒಡಿಯ ಬಲ್ಲಿದನೋ ಚೆನ್ನ ಮಲ್ಲ, ಎಲ್ಲ ದೇವರಿಗೆ ಒಡಿಯ ಬಲ್ಲಿದನೋ ಚೆನ್ನ ಮಲ್ಲ.
ಅನ್ನದಾನಿ ಬೋಳ ಮಲ್ಲ, ಚಿನ್ನದ ಗುಡಿಯ ಚನ್ನಮಲ್ಲ.
ಚೆನ್ನದ ಗುಡಿಯ ಚನ್ನಮಲ್ಲ,
ಎಲ್ಲಿ ನೋಡಿದರ ತಾನಲ್ಲ, ನಂಬಿದ ಭಕ್ತರಿಗಾನಲ್ಲ.
ಎದಿ ನೋಡಿದರ ತಾನಲ್ಲ, ನಂಬಿದ ಭಕ್ತರಿಗಾನಲ್ಲ.
ಉದಯಲೆದ್ದು ನೆನೆ ಮನವೇ ಮದನಾರಿ ಶಿವಶರಣರ.
ಮದನಾರೇ ಶಿವಚರಣಾರ,
ಕದಳಿಯ ಬನದೊಡೆಯ ನೆನೆದರ ಪದವಿಕಾರ ಚೆನ್ನ ಮಲ್ಲ.
ಕದಳಯ್ಯ ಬನದ್ವಡಿಯನ ನೆನೆದರ ಪದವಿಕಾರ ಚನ್ನ ಮಲ್ಲ.
ಹೊತ್ತಿಲೆದ್ದು ಗುರುವಿನ ಪಾದವ ಅರತಿಯಲ್ಲಿ ನೆನೆ ಮನವ.
ಆರತಿಯಿಂದ ನೆನೆ ಮನವ,
ಮಹಾಮಲ್ಲೇಶನ ಪಾದವ ನೆನೆದರ ಚಿತ್ತದ ಪಾಪ ಪರಿಹಾರ.
ಮಾಮಲ್ಲೇಶನ ಪಾದವ ನೆನೆದರ ಮಾಡಿದ ಪಾಪ ಪರಿಹಾರ.
ಏಳುತ್ತ ನೆನೆದನು ಬೋಳೆ ರಾಯನ ಚೋಳಕ್ಕ ಹೊನಮಳೆ ಗರೆದವನ.
ಚೋಳಕವನ ಮಳೆಗರಿದವನ,
ವೇಳೆಯ ನಿಟ್ಟು ಚಾಮರ ಗೊಲಿದ ಬಾಳ ಲೋಲ ಚನಮಲ್ಲ.
ವೇಳೆಯ ನಿಟ್ಟು ಚಾಮರ ಒಲಿದನ ಬಾಳ ಲೋಟ ಚನ್ನ ಮಲ್ಲ.
ಇಲ್ಲಿಂದಲ್ಲಿಗೆ ಹೋದ ರಾತ ಏನು ಕೊಡುವನು ಮಲ್ಲಯ್ಯ.
ಏನ ಕೊಡುವನೋ ಮಲ್ಲಯ್ಯ,
ಏನೇನಂದರ ಕುದರಿ ಛತ್ರಿಗೆ ಸಂಪತ ಕೊಡುವನು ಮಲ್ಲಯ್ಯ.
ಏನೇ ನಂದರ ಕುದುರಿ ಛತ್ರಿಗೆ ಸಂಪತ ಕೊಡುವನು ಮಲ್ಲಯ್ಯ.
ಧನವ ಕೊಡುವ ಧಾನ್ಯವ ಕೊಡುವ ಸಿರಿಯ ಕೊಡುವ ಸಂಪತ ಕೊಡುವ.
ಸಿರಿಯ ಕೊಡುವ ಸಂಪತ ಕೊಡುವ,
ಯತಿ ಮುದ್ದಾಡುವ ಬಾಲನ ಕೊಟ್ಟರ ನಿಮ್ಮ ಧರ್ಮ ಚೆನ್ನ ಮಲ್ಲ.
ಯತಿ ಮುದ್ದಾಡುವ ಬಾಲನ ಕೊಟ್ಟರ ನಿಮ್ಮ ಧರ್ಮ ಚನ್ನ ಮಲ್ಲ.
ಜೋ ಜೋ ಎಂಬ ಕಂದನ ಕೊಟ್ಟರ ನಿಮ್ಮ ಧರ್ಮ ಚೆನ್ನ ಮಲ್ಲ.
ಜೋಜೋ ಎಂಬುವ ಕಂದನ ಕೊಟ್ಟರ ನಿಮ್ಮ ಧರ್ಮ ಚನ್ನ ಮಲ್ಲ.
ಜಡೆಯ ಮಕ್ಕಳ ತಗೊಂಡು ತಡೆಯಲೆ ಬಂದೆ ಎಲೆ ಶಿವನೇ.
ನಡೆಯುತ್ತ ಬಂದೆವು ಎಲ ಶಿವನೇ.
ಒಡೆಯ ಚನ್ನ ಬೋಳ ಮಲ್ಲ ಬಿಡಲಾರೆ ನಿಮ್ಮ ಪಾದಗಳ.
ಒಡೆಯ ಚನ್ನ ಬೋಳ ಮಲ್ಲ ಬಿಡಲಾರೋ ನಿಮ್ಮ ಪಾದಗಳ.
ಎತ್ತು ಕಂಡಲಿ ಸಹಿತರಾಗಿ ಮುತ್ತೈದ್ಯಾರು ಮೊದಲಾಗಿ.
ಮುತ್ತೈದ್ಯಾರ ಮೊದಲಾಗಿ.
ಎತ್ತಿದ ಕೂಸು ಸಮನಾಗಿ ಬಂದರ ಒಪ್ಪಿಸಿಕೋ ನಿಮ್ಮ ಹರಕೆಗಳ.
ಎತ್ತಿದ ಕೂಸು ಸವನಾಗಿ ಬಂದರೆ ಒಪ್ಪಿಸಿಕೋ ನಿಮ್ಮ ಹರಕೆಗಳ.
ಬಂದೇನೆಂದು ಬಾರದವರಿಗೆ ತಂದಿಡುವನು ಬೈಲಪರಾಧ.
ತಂದಿಡುವನು ಬೈಲ ಬರಾದ.
ಗಂಡ ಹೆಂಡಿರ ಜಗಳ ಹಚ್ಚಿದ ಪುಂಡಗಾರ ಚನಮಲ್ಲ.
ಕಂಡ ಕೆಂಡಿರ ಜಗಳ ಹಚ್ಚಿದನ ಪುಂಡಗಾರ ಚನ್ನ ಮಲ್ಲ.
ಗಂಡ ಹೆಂಡಿರ ಮನವೆರಡಾದರ ತಪ್ಪದು ತಲೆದಂಡ ಮಲ್ಲಯ್ಯ.
ತಪ್ಪದು ತಲೆದಂಡು ಮಲ್ಲಯ್ಯ.
ಗಂಡ ಹೆಂಡಿರ ಮನವೊಂದಾದರ ನಂದ ದೀಪೋ ಮಲ್ಲಯ್ಯ.
ಕಂಡ ಕೆಂಡಿರ ಮನವಲ್ಲಾದರೆ ನಂದಾದೀಪೋ ಮಲ್ಲಯ್ಯ.
ಇಬ್ಬರ ಹೆಂಡರ ಕಾಟಕ್ಕಾಗಿ ಎದ್ದು ಬಂದೇನು ಮಲ್ಲಯ್ಯ.
ಎದ್ದು ಬಂದೆನೋ ಮಲ್ಲಯ್ಯ.
ಇಬ್ಬರೊಳಗ ಒಬ್ಬಾಕಿ ಹೋದರ ಗುಗ್ಗಳ ಹೊರುವೆ ಮಲ್ಲಯ್ಯ.
ಇಬ್ಬರ ಒಳಗ ಒಬ್ಬಕ್ಕೆ ವಾದರ ಕುಕ್ಕಳ ಬರುವೆನು ಮಲ್ಲಯ್ಯ.
ಮೇಲೆ ಕೊಂಕಣ ಸರ್ವ ದೇಶದಿಂ ಯಾರು ಬರುವರು ಮಲ್ಲಯ್ಯ.
ಯಾರ ಬರುವರು ಮಲ್ಲಯ್ಯ.
ಗುರುಲಿಂಗ ಜಂಗಮ ಬರುವರೆಂದು ನಂಬಿ ಬಂದೇವು ಮಲ್ಲಯ್ಯ.
ಗುರುಲಿಗ ಜಂಗಮ ಬರುವರೆಂದು ನಂಬಿ ಬಂದೆವೋ ಮಲ್ಲಯ್ಯ.
ಜಂಗಮ ಹರಲಿಂಗ ಬಂದಾರೆಂದು ನಂಬಿ ಬಂದೇವು ಮಲ್ಲಯ್ಯ.
ಜಂಗಮ ಹರಲಿಂಗ ಬಂದರ ನಂಬಿ ಬಂದೆವೋ ಮಲ್ಲಯ್ಯ.
ಜಂಗಮಲಿಂಗ ಜಗದೀಶ್ವರನೇ ಗಂಗಾಧರ ಗೌರಿ ಹರನೇ.
ಗಂಗಾಧರಿ ಗೌರಿ ಹರನೇ.
ತುಂಗಭದ್ರೆ ಮಂಗಲ ಧರಿಸೋ ಮಂಗಲ ಮೂರ್ತಿ ಮಹದೇವ.
ತುಂಗಭದ್ರ ಮಂಗಳಾರತಿಯ ಧರಿಸೋ ಮಂಗಲ ಮೂರ್ತಿ ಮಾದೇವ.
ತುಂಗಭದ್ರೆ ಕರ್ನಾಟರಿಸೋ ಜಗದ ಮೂರ್ತಿ ಮಹಾದೇವ.
ತುಂಗಭದ್ರ ಮಂಗಳಾರತಿಯ ಧರಿಸೋ ಮಂಗಲ ಮೂರ್ತಿ ಮಾದೇವ.
ಮಂಗಳಮಯಿ ಮಂಗಳದೊಳಗೆ ತೆಂಗಿನ ಮರ ತೆಂಗಾಲದ ಮರವು.
ತೆಂಗಿನ ಮರ ತೆಂಗಾಲದ ಮರವು.
ಲಿಂಗ ಪೂಜೆ ಧೂಪದ ಗಂಟೆ ಸಂಗಮ ಶರಣರ ಕೈಲಾಸ.
ಲಿಂಗ ಪೂಜೆ ಧೂಪದ ಗಂಟೆ ಶರಣರ ಕೈಲಾಸ.
ಪಂಚಲಿಂಗ ಧೂಪದ ಗಂಟೆ ಕಲ್ಯಾಣ ಶರಣರ ಕೈಲಾಸ.
ಲಿಂಗ ಪೂಜೆ ಧೂಪದ ಗಂಟೆ ಸಂಗಮ ಶರಣರ ಕೈಲಾಸ.
ಜಾತರಿಯಲ್ಲ ಕೇತರಿಯಲ್ಲ ಭೂಲೋಕದೊಳಗಿನ ಕೈಲಾಸ.
ಭೂಲೋಕದ ಒಳಗಿನ ಕೈಲಾಸ.
ಮಾತು ಮಾತಿಗೆ ಹರತಾನೊಲಿದರೆ ಪಾಪ ಲೋಪ ಚನಮಲ್ಲ.
ಮಾತು ಮಾತಿಗೆ ಶಿವ ತಾನೊಲಿದರ ಸಮರಸಲಿಂಗ ಚನಮಲ್ಲ.
ಮಾತು ಮಾತಿಗೆ ಶಿವತಾನೊಲಿದರೆ ಸಮರಸಲಿಂಗ ಚನಮಲ್ಲ.
ಮಾತು ಮಾತಿಗೆ ಶಿವ ತಾನೊಲಿದರ ಸಮರಸಲಿಂಗ ಚನಮಲ್ಲ.
ಯಾಕ ಬಂದಿರೋ ಅಂಗದ ಲಿಂಗ ಸಾಕ್ಷಾತ್ ಶಿವನೇ ನಿಮ್ಮಲ್ಲಿ.
ಸಾಕ್ಷಾತ ಶಿವ ನಿಮ್ಮಲ್ಲಿ.
ದೇವರ ಕಾಣದೆ ಹೊರಳಿ ಬಂದರೆ ಪಾದ ತೋರೋ ಚನಮಲ್ಲ.
ದೇವರ ಕಾಣದ ಹೊರಳಿ ಬಂದರ ಪಾದವ ತೋರು ಮಲ್ಲಯ್ಯ.
ದೇವ ನಿಮ್ಮ ಭಕ್ತರ ಮಹಿಮಾ ಹೇಳಿದರೊಂದಳವಿಲ್ಲ.
ಹೇಳಿದರ ಒಂದಳವಿಲ್ಲ.
ಹೊಗಳಿದ ಬಸವನ ಪ್ರಾಣ ಪಡೆದರ ಹುರಳಿ ಬಿತ್ತಿ ಬೆಳೆದವನೊಬ್ಬ.
ಹುರಳಿದ ಬಸವನ ಪ್ರಾಣ ಪಡೆದರ ಹುರಳಿ ಬಿತ್ತಿ ಬೆಳೆದವನೊಬ್ಬ.
ಹುರಳಿ ಬಿತ್ತಿ ಬೆಳೆದವನೊಬ್ಬ, ಹರಳ ಬಿತ್ತಿ ಬೆಳೆದವನೊಬ್ಬ.
ಹರಳ ಬಿತ್ತಿ ಬೆಳೆದವನೊಬ್ಬ.
ಹರಳ ಬಿತ್ತಿ ಕಲಿಕ್ಯಾತಯ್ಯನವರು ಕಲಿಯುಗದಲ್ಲಿನ ಸೋಜಿಗವು.
ಹರಳ ಬಿತ್ತಿ ಕಲಕ್ಯಾತಯ್ಯನವರು ಕಲಿಯುಗದೊಳಗಿನ ಸೋಜಿಗವ.
ಬಿತ್ತಲೋದ ಕಡಲಿ ಗೋಧಿ ಮತ್ತೆ ಜಂಗಮಗೆಡೆ ಮಾಡಿ.
ಮತ್ತೆ ಜಂಗಮ ಗಡಿ ಮಾಡಿ.
ಬಿತ್ತದೆ ಬೆಳೆದ ಇಲ್ಲಾಳ ಬೊಮ್ಮ ಸಂತರ ಪಾದಕ ಶರಣಯ್ಯ.
ಬಿತ್ತದ ಬೆಳೆದವಳಿರಾಳ ಬ್ರಹ್ಮ ಸಚ್ಚುಳ ಪಾದಕ್ಕೆ ಶರಣಯ್ಯ.
ನಿಷ್ಠವಂತರು ಸತ್ಯುಳ್ಳ ಶರಣರು ಸುತ್ತಿ ಬಂದರು ಸಿರಿಗಿರಿಯ.
ಸುತ್ತಿ ಬಂದರು ಸಿರಿಗಿರಿಯ.
ಹರ ಹರ ಗುರುವೇ ನೀಗತಿ ಅಂದರೆ ಬಂದೇವೋ ನಿರಾಳ ಸಂಗನಿಗೆ.
ಹರ ಹರ ಗುರುವೇ ನೀಗತಿ ಅಂದರ ಬಂದೇವೋ ನಿರಾಳ ಸಂಗನಿಗೆ.
ದೇವರ ದೇವರ ಭಾವಿಸಿ ನೋಡು ಪಾವನ ಮೂರುತಿ ಜಗದೊಡೆಯ.
ಪಾವನ ಮೂರುತಿ ಜಗದೊಡೆಯ.
ಕಾಮನ ಸುಟ್ಟು ಬುರಿಗನ್ನಾಯ್ತು ಲೋಕ ನೋಡುವ ಅರೆಗಣ್ಣ.
ಕಾಮನ್ ಸುಟ್ಟು ಉರಿಗನ್ನಾತೋ ಲೋಕ ನೋಡುವಾರಿಗಣ್ಣು.
ಹೇಮರಡ್ಡಿ ಸಸಿ ಮಲ್ಲಮ್ಮ ಹೇಮದಲ್ಲಿ ತಾನಿರುವವಳು.
ನೇಮದಲ್ಲಿ ತಾನಿರುವವಳು.
ಹೇಮ ನೇಮ ಚಿತ್ತದಲ್ಲಿಟ್ಟು ಸ್ವಾಮಿ ಸಲುಹಿದ ಅವಳನ್ನ.
ಹೇಮ ನೇಮ ಚಿತ್ತದಲ್ಲಿಟ್ಟು ಸ್ವಾಮಿ ಸಲವಿದ ಅವಳನ್ನು.
ಪರ್ವತಗಿರಿಗೆ ಹೋದೇನೆಂದು ಹರಳಿದಳು ಮೂಗಳ ಹುರುಳಿ.
ಹರಳಿದಳು.
ಮೂಗಳ ಹರಳಿ
ಹುರಳಿ ತೀರಲು ಸಿದ್ದಾಪುರಕ ಹೊರಳಿ ಬಂದಳು ಮಲ್ಲಯ್ಯ.
ಹುರಳಿ ತೀರಲು ಸಿದ್ದಾಪುರಕ ಹೊರಳಿ ಬಂದಳು ಮಲ್ಲಯ್ಯ.
ಸಿದ್ದಾಪುರದ ಶೀಲವಂತರು ಬುದ್ಧಿವಂತ ಸಾಮಾನ್ಯರು.
ಬುದ್ಧಿವಂತ ಸಾಮಾನ್ಯರು
ಇದ್ದಲ್ಲಿಗೆ ಚನ್ನಬಸವ ಬರಲು ನುಗ್ಗಾದಿತು ಕಾಯದ ಕರ್ಮ.
ಇದ್ದಲ್ಲಿಗೆ ಚನ್ನಬಸವ ಬರಲು ನುಗ್ಗಾಯಿತು ಕಾಯದ ಕರ್ಮ.
ಹಾಸವೈವಳು ಲೇಸ ಮಾಡುವಳು ಹಾಸಿಗೆ ಒಂದೆಳೆ ಕದೆಯುವಳು.
ಹಾಸಿಗೆ ಒಂದೆಳೆ ಕದೆಯುವಳು
ಹೇಸಿ ಮೂಲತ ಪರ್ವತ ಕ್ವಾದರ ದೋಸೆ ಕದಿವಳು ಮಲ್ಲಯ್ಯ.
ಹೇಸಿ ಮೂಲತ ಪರ್ವತಕ್ಕೋದರ ದೋಸೆ ಕದಿವಳು ಮಲ್ಲಯ್ಯ.
ಬಸವಾದಿ ಪ್ರಥಮರೆಲ್ಲರೂ ಪರ್ವತ ಏರಿ ಬಂದಿಹರು.
ಪರ್ವತ ಏರಿ ಬಂದಿಯರು
ಏ ಶಿವನಾಮದ ಘೋಷಣೆ ಮಾಡುತ್ತ ಭಕ್ತಿಯ ರಸವ ತಂದಿಹರು.
ನಾಮದ ಘೋಷ ಮಾಡುತ್ತ ಭಕ್ತಿಯ ರಸವ ತಂದಿಯರು.
ಚೆನ್ನಯ್ಯ ಅಂದ ಬಂದಿಹನು ತನ್ನಂಬಲಿಯನು ತಂದಿಹನು.
ತನ್ನಂಬಲಿಯನು ತಂದಿಯನು.
ಜ್ಞಾನ ಮೂರುತಿ ಸಾಂಬ ಸದಾಶಿವ ಅಂಬಲಿ ಹಳ್ಳದಿ ತೋರಿದನು.
ಜ್ಞಾನಮೂರ್ತಿ ಸಾಂಬ ಸದಾಶಿವ ಅಂಬಲಿ ಹಳ್ಳಕ್ಕೆ ತೋರಿದನು.
ಕಿನ್ನರ ಬ್ರಹ್ಮನು ಪಡೆಯ ಹೊನ್ನವ ನಿನ್ನಯ ಚರಣಕ್ಕೆ ಎರದಿಹನು.
ನಿನ್ನಯ ಚರಣಕ್ಕೆ ಎರಗಿಯನು.
ಕಣ್ಣಪ್ಪಯ್ಯನು ಕಣ್ಣು ಕಿತ್ತು ತಾ ನಿನ್ನ ಕಣ್ಣಿಗೆ ಹಚ್ಚಿದನು.
ಕಣ್ಣಪ್ಪಯ್ಯನು ಕಣ್ಣು ಕೆತ್ತುತ್ತಾ ನಿನ್ನಯ ಕಣ್ಣಿಗೆ ಹಚ್ಚಿದನು.
ಬಿತ್ತದ ಬೆಳೆದೆ ಇಲಾಳ ಬೊಮ್ಮೆಯ ಕಡೆ ಬಾಗಿಲಕ್ಕೆ ನಿಂತಿಹನು.
ಕಡೆಬಾಗಿಲಕ ನಿಂತಿಯನು.
ಸತ್ಯ ಧರ್ಮದ ಬೀಜವ ಮಾಡಿ ಜಂಗಮರಿಗೆ ಕೊಡುತಿಹನು.
ಸತ್ಯ ಧರ್ಮದ ಬೀಜವ ಮಾಡಿ ಜಂಗಮರಿಗೆ ತಾ ಕೊಡುತ್ತಿಹನು.
ಮಗನ ಕೊಂದು ಮಡೆಯ ಮಾಡಿ ಹಳು ನೆಲ್ಲೂರಲ್ಲಿ ನಂಬೆಕ್ಕ.
ನೆಲ್ಲೂರಲ್ಲಿ ನಂಬೇಕರ್
ಸೊಗಸಿನಿಂದಲೇ ಅಡುಗೆ ಮಾಡಿ ಎಡೆಯ ನಿಟ್ಟಳು ಚರಣಕ್ಕೆ.
ಸೊಗಸಿನಿಂದಲೇ ಅಡಿಗೆಯ ಮಾಡಿ ಎಡೆಯ ನೆಟ್ಟಳು ಚರಣಕ್ಕೆ.
ಲಿಂಗದೊಳಗೆ ತಾ ಐಕ್ಯಳಾಗಲು ಬಂದಳು ನಮ್ಮ ನೀಲಮ್ಮ.
ಬಂದಿಯಳು ತಮ್ಮ ನೀಲಮ್ಮ.
ಅಂಗಲಿಂಗವ ಸಮರಸ ಮಾಡಿದ ಬಲ್ಲಿದ ಮೂರ್ತಿ ಸತ್ಯನ್ನು.
ಅಂಗಲಿಂಗ ಸಮರಸ ಮಾಡಿದ ಬಲ್ಲಿದ ಮೂರ್ತಿ ಸತ್ಯಮ್ಮ.
ಭಕ್ತರೆಲ್ಲರೂ ಬಂದಿಹರು ಮುಕ್ತಿಯ ಪದವಿಯ ಬೇಡುವರು.
ಮುಕ್ತಿ ಪದವಿಯ ಬೇಡುವರು.
ಶಕ್ತಿ ಭಕ್ತಿ ಮುಕ್ತಿ ಸಾಹಸ ಅರ್ಪಣೆಗೈದು ನಿಂತಿಹರು.
ಶಕ್ತಿ ಭಕ್ತಿ ಭಕ್ತಿ ಸಾಹಸ ಅರ್ಪಣಗೈದು ನಿಂತಿಯರು.
ಜನ್ನ ಬಸಪ್ಪಯ್ಯ ಮಣ್ಣನೆಯ ಮಹಾದೇವಿಯರು ಬಂದಿಹರು.
ಮಾದೇವಿಯರು ಬಂದಿಯರು.
ಕಣ್ಣಪ್ಪಯ್ಯ ಕಿನ್ನರ ಬ್ರಹ್ಮ ದೀಪ ಕಲಿ ಕ್ಯಾನಯ್ಯರು. ಕಣ್ಣಪ್ಪಯ್ಯ ಕಿನ್ನರ ಬ್ರಹ್ಮ ದೀಪ ಕಲಿ ಕ್ಯಾನಯ್ಯರು. ಪಾತಾಳ ಗಂಗೆ ನೀರನ್ನು ತಂದು ಪೂಜೆ ಮಾಡುವೆ ಮಲ್ಲಯ್ಯ.
ಪಾತಾಳ ಗಂಗೆ ನೀರನ್ನು ತಂದು ಪೂಜೆಯ ಮಾಡುವೆ ಮಲ್ಲಯ್ಯ.
ಪ್ರೀತಿ ನೀತಿ ಸಮರಸ ಮಾಡಿ ಮಜ್ಜನಗೈಯುವೆ ಮಲ್ಲಯ್ಯ.
ಮಜ್ಜನಗೈಯುವೆ ಮಲ್ಲಯ್ಯ.
ಬಸಿತವ ತಂದು ಹಸನ ಮನದಿಂದ ನಿನಗೆ ಧರಿಸುವೆ ಮಲ್ಲಯ್ಯ. ಬಸಿತವ ತಂದು ಹಸನ ಮನದಿಂದ ನಿನಗೆ ಧರಿಸುವೆ ಮಲ್ಲಯ್ಯ. ಅಸಮ ಪರಾಕ್ರಮ ಅಹಂಕಾರವ ಭಸ್ಮ ಮಾಡುವ ಮಲ್ಲಯ್ಯ. ಅಸಮ ಪರಾಕ್ರಮ ಅಹಂಕಾರವ ಭಸ್ಮ ಮಾಡುವ ಮಲ್ಲಯ್ಯ. ಬಿಲ್ವ ಪತ್ರಿಯ ಮೆಲ್ಲನೆ ತಂದು ನಿನಗೆ ಏರಿಸುವೆ ಮಲ್ಲಯ್ಯ.
ನಿನಗೆ ಏರಿಸುವೆ ಮಲ್ಲಯ್ಯ.
ಬಲ್ಲಿದ ತ್ರಿಗುಣ ಹಲ್ಲಿಲ ಹರಿದು ತ್ರಿದಳ ಪತ್ರಿ ಮಲ್ಲಯ್ಯ. ಬಲ್ಲಿದ ತ್ರಿಗುಣ ಹಲ್ಲಿಲ ಹರಿದು ತ್ರಿದಳ ಪತ್ರಿ ಮಲ್ಲಯ್ಯ. ನಿತ್ಯ ಮಲ್ಲಿಗೆಯು ಮತ್ತೆ ಸೂಜಿಗೆ ಮಲ್ಲಿಗೆ ಹೂ ಮಲ್ಲಯ್ಯ. ನಿತ್ಯ ಮಲ್ಲಿಗೆ ಮತ್ತೆ ಸೂಜಿಗೆ ಮಲ್ಲಿಗೆ ಹೂವು ಮಲ್ಲಯ್ಯ. ಸತ್ಯ ಚಿತ್ತ ನಿತ್ಯಾನಂದ ಪರಿಪೂರ್ಣತೆಯು ಮಲ್ಲಯ್ಯ.
ಪರಿಪೂರ್ಣತೆಯ ಮಲ್ಲಯ್ಯ.
ಚಂದದಿಂದಲೇ ಗಂಧವ ತಂದು ಎಂದು ಧರಿಸುವೆ ಮಲ್ಲಯ್ಯ.
ಚಂದದಿಂದಲೇ ಗಂಧವ ತಂದು ನಿನಗೆ ಧರಿಸುವೆ ಮಲ್ಲಯ್ಯ.
ಅಂದೋ ಇಂದೋ ಎಂದು ಅನ್ನದೆ ಪವಿತ್ರ ಭಾವನೆ ಮಲ್ಲಯ್ಯ.
ಅಂದು ಇಂದು ಎಂದು ಅನ್ನದ ಪವಿತ್ರ ಭಾವನೆ ಮಲ್ಲಯ್ಯ.
ಆತುರವೆಂಬ ಜ್ಯೋತಿಯ ಹಚ್ಚಿದ ನಿರ್ಮಲ ಜ್ಯೋತಿಯು ಮಲ್ಲಯ್ಯ.
ನಿರ್ಮಲ ಜ್ಯೋತಿಯು ಮಲ್ಲಯ್ಯ.
ಮಾತು ಕೃತಿಯು ಹಿಂದಾದರೆ ತಾ ನಿತ್ಯ ಜ್ಯೋತಿಯು ಮಲ್ಲಯ್ಯ.
ಮಾತು ಕೃತಿಯು ಒಂದಾದರೆ ತಾಸತ್ಯ ಮಲ್ಲಯ್ಯ.
ಶಾವಿಗೆ ಪಾಯಸ ಹೋಳಿಗೆ ತುಪ್ಪ ಎಡೆಯ ಮಾಡಿದೆ ಮಲ್ಲಯ್ಯ.
ಎಡೆಯ ಮಾಡಿದೆ ಮಲ್ಲಯ್ಯ.
ಭಾವ ಭಕ್ತಿ ನಿರಾಳದಿಂದ ನಿನಗೆ ನೀಡುವೆ ಮಲ್ಲಯ್ಯ.
ಭಾವ ಭಕ್ತಿ ನಿರಾಳದಿಂದ ನಿನಗೆ ನೀಡುವೆ ಮಲ್ಲಯ್ಯ.
ಎಲ್ಲ ದೇವರೊಳು ಬಲ್ಲವನು ಮಲ್ಲಮ್ಮನಿಗೆ ಬಲಿದವನು.
ಮಲ್ಲಮ್ಮನಿಗೆ ಒಲಿದವನು.
ಕಲ್ಲಿನೊಳಗೆ ಕಾಣಿಸಿಕೊಂಡು ಬೆಲ್ಲದ ಎಡೆಯ ನೀಡುವನು.
ಕಲ್ಲಿನೊಳಗೆ ತಾ ಕಾಣಿಸಿಕೊಂಡು ಬೆಲ್ಲದ ಎಡೆಯ ಉಂಡವನು.
ಕರ್ಪೂರ ಹತ್ತಿ ಕಾಯ ಒಡಿವೆ ಶ್ರೀ ಗುರುದೇವ ಮಲ್ಲಯ್ಯ.
ಶ್ರೀ ಗುರುದೇವ ಮಲ್ಲಯ್ಯ.
ಅರ್ಪಣವು ಭಾವಾರ್ಪಣವು ಕಾಯಾರ್ಪಣವು ಮಲ್ಲಯ್ಯ. ಅರ್ಪಣವು ಭಾವಾರ್ಪಣವು ಕಾಯಾರ್ಪಣವು ಮಲ್ಲಯ್ಯ. ಒಂದೊಂದಕ್ಕೆ ಬೋನವ ಮಾಡಿ ನೀಡಲಾರೆನೆಂದಳು ಪಾಪಿ.
ನೀಡಲಾರೆ ನೆಂದಳು ಪಾಪಿ.
ನೀಡು ಮಾಡುವ ಮನವಂದಾದರೆ ನೋಡುನು ಚನ್ನ ಮಲ್ಲಯ್ಯ.
ನೀಡು ಮಾಡುವ ಮನವೊಂದಾದರೆ ನೋಡುನು ಬಾಚನು ಮಲ್ಲಯ್ಯ.
ರಾಟೆಯ ಕದರನು ಗೂಟಿಗೆ ಸಿಗಿಸಿ ತಾಟಗಿತ್ತಿ ಹೊರಟಳು ಗಿರಿಗೆ.
ತಾಟಗಿತ್ತಿ ಹೊರಟಳು ಗಿರಿಗೆ.
ಕೂಡಿದ ಪರಸಿ ಜಾಡಿಸಿ ನಡೆದರ ತಾಟಗಿತ್ತಿ ಸಡಗರ ನೋಡ. ಕೂಡಿದ ಪರಸಿ ಜಾಡಿಸಿ ನಡೆದರ ತಾಟಗಿತ್ತಿ ಸಡಗರ ನೋಡ.
ನೋಡ.
ಪ್ರಾಣವ ಬಿಟ್ಟು ಪ್ಯಾನಕ ಹೋದರ ಮೇನ ಬಿದ್ದಿತೋ ಮಲ್ಲಯ್ಯ.
ಮೇನ ಬಿದ್ದಿತೋ ಮಲ್ಲಯ್ಯ.
ತಂಗಳ ಕಜ್ಜ ಎಂಜಲಾದರೆ ಮುಂದಿನ ಪ್ಯಾನೋ ಮಲ್ಲಯ್ಯ.
ತಂಗಳ ಕಚ್ಚ ಎಂಜಲಾದರೆ ಮುಂದಿನ ಪ್ಯಾನೋ ಮಲ್ಲಯ್ಯ.
ಅಕ್ಕನ ಕರೆಯಲು ಮೈದುನ ರಾಮ ಹೊಕ್ಕು ತ್ರಿಜ್ಞಾನ ಸಿರಿಗಿರಿಯ.
ಹಕ್ಕು ತಿರುಗಾನ ತಿರುಗಿರಿಯ.
ಅಕ್ಕರದಿಂದ ಮೈದೋರಿದನೋ ಪಾರ್ವತಿ ಪತಿಯ ಪರ್ವತಲಿಂಗ.
ಅಕ್ಕರದಿಂದ ಮೈದೋರಿದನು ಪಾರ್ವತಿ ಪತಿಯೇ ಪರ್ವತಲಿಂಗ.
ಹಿಕ್ಕಿಯ ನಂಬಿ ಪೂಜೆಯ ಮಾಡಿ ಮುಕ್ತಿಯ ಕೊಟ್ಟ ಮಲ್ಲಯ್ಯ.
ಮುಕ್ತಿಯ ಕೊಟ್ಟ ಮಲ್ಲಯ್ಯ.
ಹಿಕ್ಕ್ಯಗ ಮೂಡಿ ಗೊಲ್ಲಾಳೇಶನು ಇಂದಿನ ಜನಕ ಮಲ್ಲಯ್ಯ.
ಹಿಕ್ಕಾಗ ಮೂಡಿ ಗೊಲ್ಲಾಳೇಶ ಎಂದಿನ ಜನಕ ಮಲ್ಲಯ್ಯ.
ದಾಸಿಮ್ಮಯ್ಯಗ ದೀಕ್ಷವ ಕೊಟ್ಟು ಲಿಂಗದ ನುಡಿಗಳ ನುಡಿಸಿದೆಯೋ.
ಲಿಂಗದ ನುಡಿಗಳ ನುಡಿಸಿದೆಯೋ.
ದಾಸದುಂಗಳೇ ಏಕೋ ದೀಪ ಆರದೆ ಉಳಿಯಿತು ಶಿವದೀಪ.
ದಾಸಿದಿಕ್ಕಳೇ ಏಸೋ ದೀಪೋ ಆರದ ಉರಿಯಿತೋ ಶಿವದೀಪೋ.
ಸಿದ್ದರಾಮನು ಕೆರೆಯ ಕಟ್ಟಿಸಿ ಗತಿಯ ಹೊಂದಿದ ನಿಮ್ಮಿಂದ.
ಗತಿಯ ಹೊಂದಿದ ನಿಮ್ಮಿಂದ.
ಪೂಜೆಯ ಮಾಡಿ ಸಿದ್ದನು ಹಾಡಿ ಕಪಿಲ ಸಿದ್ದನು ಮಲ್ಲಯ್ಯ.
ಪೂಜೆಯ ಮಾಡಿ ಸಿದ್ಧನು ಆಡಿ ಕಪಿಲಿ ಸಿದ್ಧನು ಮಲ್ಲಯ್ಯ.
ಅಲ್ಲಮ ದೇವ ಅಕ್ಕಮದೇವಿ ಮಿಕ್ಕಿದ ಶರಣರು ನೆರೆದಾರು.
ಮಿಕ್ಕಿದ ಶರಣರು ನೆನೆದಾರು.
ಪ್ರಥಮ ಗಣಗಳು ಕಾಣಲು ಬರಲು ಸಿರಿಗಿರಿಯಾಯ್ತು ಕೈಲಾಸ. ಪ್ರಥಮ ಗಣಗಳು ಕಾಣಲು ಬರಲು
ಸಿರಿಗಿರಿ ಆಯ್ತು ಕೈಲಾಸ.
ಮೇಲಗುಡಿಯ ಶಿಖರದ ಒಡೆಯ ಕೋಲು ಮುರಿದು ಕೈಯಲ್ಲಿ ಕೊಟ್ಟ.
ಕೋಲು ಕಡೆದು ಕೈಯಲ್ಲಿ ಕೊಟ್ಟ.
ಕಾಲು ಜಾರಿತೋ ಕೋಲ ಮುರಿತೋ ಬಿಂದಿಗೆ ಒಡೆಯಿತು ಮಲ್ಲಯ್ಯ.
ಕಾಲ ಜಾರಿತೋ ಕೋಲ ಮುರಿಯಿತೋ ಕೊಬ್ಬರಿ ಒಡಿತೋ ಮಲ್ಲಯ್ಯ.
ಕಂಬಿಯ ಹೊತ್ತು ಬಿಂದಿಗೆ ಒಡೆದು ಕುಂಬಾರನ ಮನೆಯಲ್ಲಂದ.
ಕುಂಬಾರನ ಮನೆಯಲ್ಲೆಲ್ಲ.
ಕುಂಬಾರಗುಂಡನ ಭಕ್ತಿಗೆ ಮೆಚ್ಚಿ ಶಂಭೋ ಶಂಕರ ಮಹದೇವ.
ಕುಂಬರಗುಂಡನ ಭಕ್ತಿಗೆ ಮೆಚ್ಚಿದ ಶಂಭೋ ಶಂಕರ ಮಾದೇವ.
ಕಂಬಿಯ ಕಾವಡಿ ನಂದಿಯ ಕೋಲು ಮುಂದಾಡುವ ಪಾತರ ಮ್ಯಾಳ.
ಮುಂದಾಡುವ ಪಾತಳ ಮ್ಯಾಳ.
ದಿವಟಿಗಿ ಮ್ಯಾಲದಾರೆ ಹೊಯ್ದಾಡುವ ಪರಿಗಳ ನೋಡ.
ಸಾಲ ದಿವಟಿಗಿ ಮಾಲದಾರಿ ಹೊಯ್ದಾಡುವ ಪರಿಮಳ ನೋಡ.
ಒಬ್ಬರ ಕೈಗಳ ಒಬ್ಬರ ಹಿಡಿಯುತ್ತ ಹಬ್ಬುತ್ತಲಿ ಗಿರಿಯೇರುತ್ತಲಿ,
ಹಬ್ಬುತ್ತಲಿ ಗಿರಿಯೇರುತ್ತಲಿ,
ಹುಬ್ಬಿ ಗಾಳಿಗೆ ಬೀಸುತ್ತಲಿ, ಯಾಲಕ್ಕಿ ಪುಡಿಗಳ ನೀಡುತ್ತಲಿ.
ಹುಬ್ಬಿ ಗಾಳಿಗಳ ಬೀಸುತ್ತಲಿ, ಯಾಲಕ್ಕಿ ಪುಡಿಗಳ ನೀಡುತ್ತಲಿ.
ಅಪ್ಪಯ್ಯ ನಿನ್ನ ಗುಡಿಯೊಳಗ ಬತ್ತಿಸ ಬಾವಿಗೆ ನೀರಿಲ್ಲ,
ಬತ್ತಿಸ ಬಾವಿಗೆ ನೀರಿಲ್ಲ,
ಚಿತ್ತ ತಾನ ಮನ ಬುದ್ಧೊಂದಾದರ ಉಕ್ಕತಾವ ಸೇದುವ ಬಾವಿ.
ಚಿತ್ತ ತಾನ ಮನ ಬುದ್ಧೊಂದಾದರ ಉಕ್ಕಿದಾವ ಸೇದುವ ಬಾವಿ.
ಅಡ್ಡಗುಡ್ಡದ ಸಾವಿಗಳನ್ನ ಅಡಿವೆಲ್ಲ ಬಂಗಾರ ಮಾಡು,
ಅಡಿವೆಲ್ಲ ಬಂಗಾರ ಮಾಡು,
ಕಟ್ಟಿಸಿ ಇಡುವೆ ಬಂಗಾರ ಕಳಸ ವರವ ನೀಡು ಚನ್ನಮಲ್ಲ.
ಕಟ್ಟಿಸಿ ಇಡುವೆ ಬಂಗಾರ ಕಳಸ ವರ್ವ ನೀಡೋ ಚಣಮಲ್ಲ.
ಕರಿಯ ಹಾವು ಕೆಂದಳ ಹಾವು ಬಿರಿಯ ಹಾವು ಶಂಕರ ಪಾಳ,
ಬಿಳಿಯ ಹಾವು ಶಂಕರ ಪಾಳ,
ಜಾವಡಿ ಮುಂಗಲಿ ಜಂಪಲಿಕ್ಕಲು ಜಾನ ಮಲ್ಲನ ಗುಡಿಯೊಳಗ.
ಚಾಬಡಿ ಮುಂಗಲಿ ಜಂಪಲಿಟ್ಟಿದನ ಜ್ಞಾನ ಮಲ್ಲನ ಗುಡಿಯೊಳಗ.
ಗಂಗೆ ಚಲುವೆ ಪಾತಾಳ ಗಂಗೆ, ಗಂಗ ಚಲುವ ಪರ್ವತಲಿಂಗ,
ಲಿಂಗ ಚಲುವ ಪರ್ವತ ಲಿಂಗ,
ಸಂಗನ ಬಾಗಿಲ ಮೂಡಲಗಿರುವ ಬಂಗಾರ ಬಸವ ಬಲು ಚಲುವ.
ಸಂಗನ ಮೂಡಲ ದಿಕ್ಕಿನಲ್ಲಿರುವ ಬಂಗಾರ ಬಸುವ ಬಲು ಚಲುವ.
ಎಡಗಡದಾಳ ಗಂಗಮ್ಮ, ಬಲಗಡದಾಳ ಗೌರಮ್ಮ,
ಬಲಗಡೆಯಾಳ ಗಂಗಮ್ಮ,
ಬೆನ್ನಿಂದಾಳ ಬೋರಮ್ಮ, ನಟ್ಟ ನಡುವ ಚನ್ನ ಮಲ್ಲ.
ಬೆನ್ನಿಂದಲಾಳ ಬೋರಮ್ಮ, ನಟ್ಟ ನಡುವ ಚನ್ನ ಮಲ್ಲ.
ಜಯ ಜಯ ಗಿರಿಮಲ್ಲಗೆ ಮಂಗಲವೆತ್ತಿ ಒಗ್ಗಡಿಸೋ,
ಮಂಗಲವೆತ್ತಿ ಉಕ್ಕರಿಸೋ,
ಜಯ ಮಂಗಲ ದಾರುತಿಯತ್ತೋ ಮಂಗಲ ಮೂರ್ತಿ ಮಲ್ಲನಿಗೆ.
ಜೈ ಮಂಗಲ ಆರತಿಯತ್ತೋ ಮಂಗಲ ಮೂರ್ತಿ ಮಲ್ಲನಿಗೆ.
Mallayya Mallayya Sri Giri Mallayyana Nodona Banni.
ಮಲ್ಲಯ್ಯನ ನೋಡುನ ಬನ್ನಿ.
ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚನ್ನ ಮಲ್ಲ, ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚನ್ನ ಮಲ್ಲ, ಬಲ್ಲಿದನೋ ಚನ್ನ ಮಲ್ಲ, ಬಲ್ಲಿದನೋ ಚನ್ನ ಮಲ್ಲ.